ರೈತ ಬಂಧುಗಳೇ ನಮಸ್ಕಾರ. ನೀವು ಮೆಣಸಿನಕಾಯಿ, ಕಲ್ಲಂಗಡಿ, ಚೆಂಡು ಈ ತರ ಬೇರೆ ಬೇರೆ ಬೆಳೆಗಳನ್ನು ಬೆಳೆಸಿ ಹೆಚ್ಚಿನ ಆದಾಯವನ್ನು ಗಳಿಸಲು ಯೋಚಿಸುತ್ತಿದ್ದರೆ ಈ ವಿಡಿಯೋ ನಿಮಗಾಗಿ. ನಾನಿವತ್ತಿರುವುದು ಬೆಳಗಾವಿ ಜಿಲ್ಲೆ ಮೂಡಲಗಿ ತಾಲೂಕಿನ ಕಿಸಾನ್ ಹೈಟೆಕ್ ನರ್ಸರಿ ಕಲ್ಲೋಳಲ್ಲಿ. ಕಿಸಾನ್ ಹೈಟೆಕ್ ನರ್ಸರಿ ಬೇರೆ ಬೇರೆ ತಳಿಗಳನ್ನು ರೈತರಿಗೆ ಬೇರೆ ಬೇರೆ ಕಂಪನಿಗಳ ಸಸಿಗಳನ್ನು ಕೊಡುತ್ತಿದ್ದು, ವಿಶೇಷವಾಗಿ Ardour Seeds ಕಂಪನಿಯ ಎಲ್ಲ ತರದ ಸಸಿಗಳನ್ನು, ಎಲ್ಲ ತರದ ತಳಿಗಳನ್ನು ರೈತರಿಗೆ ಪೂರೈಸಿದೆ. ಈ ಕಿಸಾನ್ ಹೈಟೆಕ್ ನರ್ಸರಿ ನಿಮ್ಗೆ Ardour Seeds Ardour Seeds ಕಂಪನಿಯ ತಳಿಗಳಾದ ವಿಜಯ್, ವಿರಾಟ್, ಡ್ರೀಮ್ ಎಲ್ಲೋ ಮತ್ತೆ ಪ್ರೈಮ್ ಆರೆಂಜ್ ಆಗ್ಲಿ, ಅದರ ಜೊತೆಗೆ ಟೊಮ್ಯಾಟೊ, ಗುರು ಟೊಮೆಟೊ, ಈ ತರದ ಬೇರೆ ಬೇರೆ ಬೆಳೆಗಳ ಸಸಿಗಳು ನಿಮಗೆ ಅವೈಲೇಬಲ್ ಆಗುತ್ತೆ. ಈಗ ನೀವು ಇಲ್ಲಿ ನನ್ ಈಗ ನೀವು ನೋಡ್ಬೋದು ಚೆಂಡು ತಳಿಯಾದ ಡ್ರೀಮ್ ಎಲ್ಲೋ. ಡ್ರೀಮ್ ಎಲ್ಲೋ ಈ ವೆರೈಟಿದ ನೀವು ಡ್ರೀಮ್ ಎಲ್ಲೋ ಈ ವೆರೈಟಿ ಸಸಿಯನ್ನು ನೀವು ನೋಡಿದರೆ ಇದರ ಬೇರುಗಳು ಕಂಪ್ಲೀಟ್ ಆಗಿವೆ ಮತ್ತೆ ಇದರ ಸ್ಟಂಪ್ ತುಂಬಾ ಸ್ಟ್ರಾಂಗ್ ಆಗಿದೆ. ಮತ್ತೆ ಇದು ಹು- ಇದರ ಎಲೆಗಳನ್ನ ನೋಡಿದ್ರೆ ನೀವು ಕಂಪ್ಲೀಟ್ಲಿ ಗ್ರೀನ್ ಆಗಿದ್ದು, ಈ ಸಸಿಯನ್ನು ನೀವು ನಾಟಿ ಮಾಡಿದರೆ ನಿಮ್ಗೆ ಹೆಚ್ಚಿನ ಆದಾಯ ಸಿಗುತ್ತೆ, ಹೆಚ್ಚಿನ ಉತ್ಪನ್ನ ಬರುತ್ತೆ, ಇಳುವರಿ ಸಿಗುತ್ತೆ. ಹಾಗಾಗಿ ರೈತರೇ, ನಿಮ್ಗೆ Ardour Seeds ಕಂಪ್ನಿಯ ಯಾವ ವೆರೈಟಿ ಆಗ್ಲಿ, Ardour Seeds ಕಂಪ್ನಿಯ ತಳಿಗಳಾದ ಆ, ಚೆಂಡುವಿನ ತಳಿ ಆಗ್ಲಿ, ಡ್ರೀಮ್ ಎಲ್ಲೋ, ಅದರ ಜೊತೆಗೆ ಕಲ್ಲಂಗಡಿ ತಳಿ ಆಗ್ಲಿ, ಕಲ್ಲಂಗಡಿ ತಳಿಯಲ್ಲಿ ವಿಶೇಷವಾಗಿ ಮಳೆಗಾಲಕ್ಕೆ ಬೇರೆ ಮತ್ತು ಬೇಸಿಗೆಗೆ ಬೇರೆ ವಿರಾಟ್, ವಿಜಯ್ ಈ ಈ ತರ ತಳಿಗಳು ನಿಮಗೆ ಅವೈಲೇಬಲ್ ಇವೆ. ಹಾಗಾಗಿ ರೈತರೇ, ನಿಮಗೆ Ardour Seeds ನ ಯಾವ ತಳಿ ಬೇಕಾಗಿದ್ದರೆ ಈಗಲೇ ನೀವು ಕಿಸಾನ್ ಹೈಟೆಕ್ ನರ್ಸರಿಗೆ ಕಾಂಟ್ಯಾಕ್ಟ್ ಮಾಡಿ ಇದರ ಬಗ್ಗೆ ಜಾಸ್ತಿ ಮಾಹಿತಿ ಪಡೆಯಿರಿ ಮತ್ತು ಈ ಸಸ್ಯಗಳನ್ನು ಪಡೆದು ಹೆಚ್ಚಿನ ಆದಾಯವನ್ನು ಮತ್ತು ಹೆಚ್ಚಿನ ಇಳುವರಿಯನ್ನು ಗಳಿಸಿರಿ.